Ballot Paper ಸಾಕಷ್ಟು ಚರ್ಚೆ ಆಗಿದೆ, Congress ತರಲೇಬೇಕು ಅಂತ ಹೊರಟಿದೆ ಸ್ಥಳೀಯ ಸಂಸ್ಥೆಗೆ. ಇದಕ್ಕೆ ನಿಮ್ಮ ಪಕ್ಷದ ಸ್ಟ್ಯಾಂಡ್ ಏನು?
ಏನು ನಮ್ಮೆಲ್ಲರನ್ನೂ ಕೂಡ ಅನಾದಿಕ ಕಾಲಕ್ಕೆ Congress ಸು ತಗೊಂಡು ಹೋಗ್ಬೇಕು ಅಂತಕ್ಕಂಥ ನಿರ್ಧಾರ ಮಾಡಿದ್ದಾರ? ಯಾಕೆಂದರೆ ಇಲ್ಲಿವರೆಗೂ ನಾವು ನೋಡ್ಕೊಳ್ತಾನೆ ಬಂದರೆ ಹಿಂದೆ ಯು ಪಿ ಎ ಸರ್ಕಾರದಲ್ಲೂ ಕೂಡ ಯು ಪಿ ಎ ಸರ್ಕಾರ ಎರಡು ಬಾರಿ ಕೇಂದ್ರದಲ್ಲಿ ಆಡಳಿತ ಮಾಡಿದಾಗ ಆಗ ಏನು Ballot Paper ಇತ್ತಾ ಅಥವಾ ಇ ವಿ ಎಮ್ ಇತ್ತಾ? ಅಥವಾ ಈ ಬಾರಿ ಏನಾದರೂ ಅವ್ರಿಗೆ ಅಷ್ಟೆಲ್ಲ ಪಾಪ ಇ ವಿ ಎಮ್ ಮೇಲೆ ಅವ್ರಿಗೆ ಸಂಶಯ ಇದ್ದರೆ, ಹಾಗಿದ್ರೆ ನೂರ ಮೂವತ್ತಾರು ಜನ ಶಾಸಕರು ಗೆದ್ದಿದ್ದಾರಲ್ಲ Congress ಸು, ಇ ವಿ ಎಮ್ನಲ್ಲಿ ಏನೋ ಟ್ಯಾಂಪರ್ ಆಗಿ ಗೆದ್ದಿದ್ದಾರಾ? ಹಾಗೇನಾರು ಅವ್ರ ಮನಸ್ಸಲ್ಲಿ ಡೌಟ್ ಇದ್ದರೆ ಇಮಿಡಿಯೇಟಾಗಿ ರಾಜೀನಾಮೆ ಘೋಷಣೆ ಮಾಡಲಿ, ಮಾರನೇ ದಿನ ಚುನಾವಣೆ ಘೋಷಣೆ ಮಾಡಲಿ, ಹೋಗೋಣ ಚುನಾವಣೆ ಎದುರಿಸೋಣ, ಬ್ಯಾಲೆಟ್ ಪೇಪರ್ನ ಇಟ್ಕೊಂಡು ಮುಂದಾಗಬೇಕು ಅನ್ನೋದಾದರೆ ಇದು ಈ ರೀತಿಯಾದಂಥ ನಿಜಕ್ಕೂ ಚರ್ಚೆಗಳು ಇವತ್ತು ಎಲೆಕ್ಷನ್ ಕಮಿಷನ್ಗೆ ನಾವು ಬಿಡಬೇಕಾಗ್ತದೆ. ಯಾಕೆಂದರೆ ಅಲ್ಲಿ ಅಧಿಕಾರಿಗಳ ಬಗ್ಗೆ ನಾವು ಮಾತನಾಡ್ತಕ್ಕಂಥದ್ದು ಆಗಬಾರ್ದು. ಹಾಗಾಗಿ ಬಟ್ ಇವೆಲ್ಲವೂ ಕೂಡ ನಿಜಕ್ಕೂ ಕೂಡ I don't think so, ಇದು ಸಮಂಜಸ ಅಲ್ಲ ಇಂಥ ಚರ್ಚೆಗಳು.
ಸರ್, ಈಗ ಇನ್ನೊಂದು ಬಿಡದಿ ಟೌನ್ಶಿಪ್ ವಿಚಾರದಲ್ಲಿ ನೀವು ನಿಮ್ಮ ತಾಯಿಯವರು ಪರಿಹಾರಕ್ಕೆ ಅರ್ಜಿ ಹಾಕಿದಿರಿ ಅಂತೇಳಿ ಖುದ್ದು D C M D K Shivakumar ಹೇಳಿದ್ದಾರೆ. ಅರ್ಜಿ ಏನಾದ್ರು ಹಾಕಿದ್ದೀರಾ ನೀವು?
ಈ ರಾಜ್ಯದ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಯಾವ ಪಾಪ ಅಧಿಕಾರಿ ಅಥವಾ ಆ ಪ್ರಾಧಿಕಾರದ ಯಾವ ಕೆಲವೊಂದಷ್ಟು ವ್ಯಕ್ತಿಗಳು ಅದು ಏನು ತಪ್ಪು ಮಾಹಿತಿ ಕೊಟ್ಟರೋ ಏನೋ ನನಗೆ ಗೊತ್ತಿಲ್ಲ, ಅದನ್ನೇ ಮುಂದಿಟ್ಕೊಂಡು ಅಲ್ಲೆಲ್ಲೋ ಬಿಡದಿ ಟೌನ್ಶಿಪ್ ವಿಚಾರವಾಗಿ ರೈತರ ಮುಂದೆ ಒಂದು ಕಡೆ ಹೇಳಿಕೆ ಕೊಡ್ತಾರೆ, ಮತ್ತೊಂದು ಕಡೆ ಪ್ರೆಸ್ ಮೀಟಲ್ಲಿ ಕೂತ್ಕೊಂಡು ಅನಿತಾ ಕುಮಾರಸ್ವಾಮಿ ಅವರ ಹೆಸರಲ್ಲಿ ಜಮೀನಿದೆ, ಈ ರೀತಿ ಪರಿಹಾರಕ್ಕೋಸ್ಕರ ಒಂದು ಅರ್ಜಿ ಕೊಟ್ಟಿದ್ದಾರೆ, ನನಗೆ ಒಳ್ಳೆ ದುಡ್ಡು ಸಿಕ್ಲಿ ಅಂತ ಪರಿಹಾರಕ್ಕೋಸ್ಕರ ಅಂತ ಏನು ಮಾನ್ಯ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಉಪಮುಖ್ಯಮಂತ್ರಿಗಳಿಗೆ ನಿಮ್ಮ ಮಾಧ್ಯಮದ ಮೂಲಕ ನಾನು ಸವಾಲನ್ನು ಹಾಕ್ತೇನೆ, ನಾನು ಸವಾಲನ್ನು ಹಾಕ್ತೇನೆ, ನೇರವಾಗಿ ಅವ್ರಿಗೆ ಸವಾಲನ್ನು ಹಾಕ್ತೇನೆ. ಆ ರೀತಿ ಏನಾದರೂ ಶ್ರೀಮತಿ ಅನಿತಾ ಕುಮಾರಸ್ವಾಮಿ ಅವರು ಭೂಮಿಯ ಪರಿಹಾರದ ವಿಚಾರಕ್ಕಾಗಲಿ, ಸ್ವಾಧೀನ ಪಡಿಸ್ಕೊಳ್ತಕ್ಕಂಥದ್ದು ವಿಚಾರಕ್ಕಾಗಲಿ ಏನಾದರೂ ಅರ್ಜಿಯನ್ನು ಕೊಟ್ಟಿದ್ದಾಗಿದ್ದರೆ, ಆ ಏನು ಕೃಷಿ ಜಮೀನು ಬಹಳ ವರ್ಷಗಳಿಂದ ಇಪ್ಪತ್ತು ವರ್ಷಕ್ಕೂ ಮಿಗಿಲಾದಂಥ ಅದೊಂದು ಜಮೀನು ನಮ್ಮ ತಾಯಿಯವರ ಹೆಸರಲ್ಲಿ ಏನಿದೆ ಅದು ಸಂಪೂರ್ಣವಾಗಿ ಸಾರ್ವಜನಿಕರ ಆಸ್ತಿಗೆ ನಾವು ಸಂಪೂರ್ಣವಾಗಿ ಸರ್ಕಾರಕ್ಕೆ ಬಿಟ್ಕೊಡ್ತಿ ಬಿಟ್ಕೊಟ್ಬಿಡ್ತೀವಿ. ಅಲ್ಲಿರ್ತಕ್ಕಂಥ ಬಡವರು ರೈತರಿಗೆ ದಾನ ಮಾಡ್ತೀನಿ ಆಸ್ತಿನ. ಆಗ್ಬೋದಾ? ತಿಳ್ಕೊಂಡು ಮಾತಾಡಬೇಕು. ಯಾಕೆಂದರೆ ಈ ರೀತಿ ಒಂದು ಘನತೆ ಸ್ಥಾನದಲ್ಲಿ ಇರ್ತಕ್ಕಂಥ ವ್ಯಕ್ತಿ ಅವ್ರ ಘನತೆಯನ್ನು ಕಳ್ಕೊಳ್ತಕ್ಕಂಥದ್ದಕ್ಕೆ ಯೋಚನೆ ಮಾಡಬೇಕಾಗ್ತದೆ ಈ ರೀತಿ ಮಾತನಾಡೋದಕ್ಕಿಂತ ಮುಂಚಿತವಾಗಿ.